ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್, Mahindra Arjun ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2017 ರೀ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಸರ್ ತೋರ್ third owner sir.
Documents running ಇದೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ, ಲೋನ್ ಇಲ್ಲ.
ಎಷ್ಟು HP ಗಾಡಿ ಇದು?
ಸರ್, 52.
52 HPನಾ?
ಹಾಂ.
Tyre condition?
Sir, ಒಂದು 70% ಇದೆ ಸರ್.
70% ಇದಾವ?
ಹಾಂ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ನಮ್ಗೆ ಅಷ್ಟೇ ನಾಲೆಜ್ ಇಲ್ಲ ಅದ್ರ ಬಗ್ಗೆ, ಮೈಲೇಜ್ ಬಗ್ಗೆ.
ಹ್ಞೂ ಹ್ಞೂ ಇಂಜಿನ್ ಒಂದೇನೆ ಕೊಡ್ತಿರೋದು?
ನಮ್ಮ ತಂದೆಯವ್ರಿಗೆ ಗೊತ್ತು. ಹಾಂ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಬೆಳಗಾಂ ಡಿಸ್ಟಿಕ್ಕು, ಯರಗಟ್ಟಿ ತಾಲೂಕು, ಕಡಿಬಿಯಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 6 ಲಕ್ಷ ಸರ್.
6 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಸರ್, ಫೈನಲ್ ನೆಗೋಸಿಯಬಲ್ ಆಗುತ್ತೆ ಸರ್, ಬೈಟಾಗಿ ಮೇಲೆ ಕಡಿಮೆ ಆಗುತ್ತೆ ಸರ್ ರೇಟ್.
ಈಗ 6 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank.